ನಮಸ್ತೆ ಗೆಳೆಯರೇ, welcome to Believer Trader. 3/10/2024ಕ್ಕೆ Nifty, bank Nifty, fin ನಿಫ್ಟಿಯನ್ನು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅನ್ನೋದನ್ನು ಮೊದಲು ತಿಳ್ಕೋಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಸರ್ಕ್ಯುಲರ್ ಬಂದಿದೆ ಸೆಬಿಯಿಂದ. ಓಕೆ, ಏನಪ್ಪ ಇಂಪಾರ್ಟೆಂಟ್ ಸರ್ಕ್ಯುಲರ್ ಅಂತ ಪೂರ್ತಿಯಾಗಿ ಡೀಟೇಲಾಗಿ ಓದೋದು ಬೇಡ. ನಾನೇನು ಮಾಡ್ತೀನಿ, ಸಿಂಪಲಾಗಿ ಒಂದು ಸಮರಿ ಕ್ರಿಯೇಟ್ ಮಾಡಿದ್ದೀನಿ ನಿಮಗೆ. ಸೊ ಅದನ್ನು ಕನ್ನಡದಲ್ಲೂ ಕೊಟ್ಟಿರ್ತೀನಿ, ಇಂಗ್ಲೀಷಲ್ಲೂ ಕೊಟ್ಟಿರ್ತೀನಿ, ನೀವು ಓದ್ಕೋಬೋದು. ಸಮರಿ ಏನಿದೆಪ್ಪ ಅಂತ ಇಂಪಾರ್ಟೆಂಟ್ here first ನೋಡಿ ಏನಾಗ್ತದೆ sir. Option premium okay for buyers ಏನು ಸರ್, ಅಪ್ ಅಂಡ್ ಫ್ರಮ್ margin ಕೊಡಬೇಕಂತಿದೆ. Already ನಾವು ಕೊಡ್ತಾ ಇದ್ದೀವಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಕೇಳ್ಬೋದು ಅಷ್ಟೇ. ಓಕೆ, ನೋಡ್ಕೊಳ್ಳಿ ಸರ್. ಇನ್ನೊಂದು ಎರಡು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ the leverage. Okay, you can see this one, avoid undue leverage and ensure the proper collateral management by the brokers. ಅದು ಬ್ರೋಕರ್ ಮಾಡ್ಕೊಳ್ತಾರೆ, ನಮ್ಮ ಟೆನ್ಷನ್ ಇಲ್ಲ. ಓಕೆ, ಇವೆರಡೂ ಅಪ್ಲೈ ಇರೋದು February 1, 2025. Okay, next ಏನಪ್ಪ ಅಂದರೆ ಇಂಪಾರ್ಟೆಂಟ್ ಕ್ಯಾಲೆಂಡರ್ ಸ್ಪ್ರೆಡ್ ಬೆನಿಫಿಟನ್ನು ಆಲ್ಮೋಸ್ಟ್ ನಿಲ್ ಆಗುತ್ತೆ from February 1, 2025. Okay, calendar spread ಮಾಡೋರು ಇನ್ಮೇಲಿಂದ ಆಲ್ಮೋಸ್ಟ್ ನೋ ಅನ್ನೋ ಒಂದು ಲೆಕ್ಕ ಇದೆ. ಓಕೆ, ಸಿ ಈಗ ನೆಕ್ಸ್ಟ್ ಏನಪ್ಪ ಇರೋದಪ್ಪ ಅಂದರೆ next year intraday monitoring the position of limits February 1, April 1 2025 apply ಆಗ್ತದೆ. ಸೊ ಏನಪ್ಪ ನಿಮಗೆ ಇಂಟ್ರಾಡೇ ಮಾನಿಟರಿಂಗ್ ಪೊಸಿಷನ್ ಲಿಮಿಟ್ಸ್ ಅಂದರೆ, ಸೊ ಏನಾಗುತ್ತೆ, most of time heavy volume ಬಂದಾಗ ಮಾರ್ಕೆಟ್ನಲ್ಲಿ ಮಾರ್ಜಿನ್ ಸರ್ ಹೆಚ್ಚು ಕಡಿಮೆ ಯೂಸ್ ಆಗ್ತಿರ್ತೆ. ಅದನ್ನು ಡೇ ಒಂದಕ್ಕೆ ತಗೋದ್ರೆ ಈಗ 4 ಸಲ ಸ್ನ್ಯಾಪ್ ಶಾಟ್ ತೊಗೊಂಡು ಚೆಕ್ಔಟ್ ಮಾಡ್ತಾರೆ. It's okay, ಮಾಡಲಿ sir, no problem. Okay, next ಏನು ಹೇಳ್ತಾ ಇದಾರಪ್ಪ, increase in the contract size for index derivatives from November 2024, ಅಂದರೆ ಈ ಬರುವ ನೆಕ್ಸ್ಟ್ ಮಂತಿಂದ ಶುರು ಆಗ್ತಾ ಇದೆ. ಸೊ ಸದ್ಯದ ಮಟ್ಟಿಗೆ ನಮ್ಮ ಕಾಂಟ್ರಾಕ್ಟ್ ಸೈಜ್ ಏನಿದೆ ಸರ್, ನಿಫ್ಟಿ ಇರೋದು ರನ್ನಿಂಗ್ ಆಗ್ತದೆ 25,800 ಹತ್ರ ಇದೆ. ಲಾಟ್ ಸೈಜ್ ಏನಿದೆ ಸರ್, 25 ಇದೆ. ಸೊ ಸಾರಿ, 25 ಇದೆ ಅಂದರೆ ಎಷ್ಟಾಗುತ್ತೆ, 25,800 into 25, so 6,45,000 ಇದೆ. ಅವ್ರೇನು ಹೇಳ್ತಾ ಇದ್ದಾರೆ, ಓಕೆ, 15 ಲಕ್ಷದಿಂದ 20 ಲಕ್ಷವರೆಗೂ ಕಾಂಟ್ರಾಕ್ಟ್ ಸೈಜ್ನ ಮಾಡ್ತಾ ಇದೀವಿ. Very nice. So ಅಂದರೆ ಏನು ಮಾಡ್ತಾರೆ, ಸಿಂಪಲ್ ಸರ್, ಲಾಟ್ ಸೈಜ್ನ ಜಾಸ್ತಿ ಮಾಡ್ಬೋದು. ಸೊ ಅದನ್ನು 75 ಮಾಡಿದ್ರೆ ಅರೌಂಡ್ ಒಂದು 20 ಲ್ಯಾಕ್ಸ್ ಬಂದೇ ಬಿಟ್ವಿ. ಸೊ ಈ ಲಾಟ್ ಸೈಜ್ನ ಜಾಸ್ತಿ ಮಾಡುವ ಸಾಧ್ಯತೆ ಹೆವಿ ಇದೆ. ಇದರಿಂದ ಏನ ಅಂತ ವಿಚಾರ ಇದೇನಪ್ಪ ಅಂದ್ರೆ, ಎಸ್, ಇಲ್ಲಿ 4,000 5,000 ತೊಗೊಂಡು ಆಪ್ಷನ್ ಬೈಯಿಂಗ್ ಮಾಡ್ತಿದ್ವಲ್ಲ, ಅಂಥ ಕತೆಗಳು ಮುಗೀತದೆ. ಲೈಕ್ ಹೆಂಗಿದೆ ಸರ್, 200 ರೂಪಾಯಿ ಇದು ಲಾಟ್ ಸೈಜ್ ಪ್ರೀಮಿಯಂ ಇದೆ ಅಂತ ಹೇಳಿದ್ರೆ ನೀವು 25 ಕ್ವಾಂಟಿಟಿ ಲಾಟ್ ಸೈಜ್ ಅಂದರೆ ಇವು ಕೂಡ 5,000 ಅಂತ ಬರ್ತಾ ಇದ್ರಿ. ಈಗ ಏನಾಗತ್ತಪ್ಪ, ಸಿಂಪ್ಲಿ 200 ರುಪೀಸ್ ಓಕೆ ಪ್ರೀಮಿಯಂ ಇದಪ್ಪ. ಸೊ 75 ಅಂದರೆ ನೀವು ಮಿನಿಮಮ್ ಅಂದರೂ 15,000 ರೂಪಾಯಿ ತೊಗೊಂಬರ್ಬೇಕು. ಸೊ ಏನಾಗುತ್ತಪ್ಪ, ಲಾಟ್ ಸೈಜ್ ಜಾಸ್ತಿ ಆದರೆ ಪ್ರೀಮಿಯಂ ಜಾಸ್ತಿ ಕೊಡ್ತಾ ಇದ್ದೀರಿ. ಸೊ ಇದರಿಂದ ಅವರು ಎಕ್ಸ್ಪೆಕ್ಟೇಷನ್ ಮಾಡ್ತೀರಪ್ಪ ಅಂದರೆ participation of retails could be going down here, but rather than ಇದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಕೂಡ ಜನ ಏನು ಟ್ರೇಡಿಂಗ್ ಬಿಡೋದಿಲ್ಲ. ಸೊ ಹೆಚ್ಚಿನ ದುಡ್ಡನ್ನ ಹಾಕ್ಲಿಕ್ಕೆ ನೋಡ್ತಾರೆ, ಹೆಚ್ಚಿನ ಲಾಸ್ ಕೂಡ ಆಗ್ಬೋದು ಅನ್ನೋದ್ರ ಬಗ್ಗೆ ಚಿಂತೆ ಕೂಡ ಮಾಡಲಿಲ್ಲ ಅನ್ಕೋತೀನಿ ಸೆಬಿದವರು. Okay, anyway in this point in case ನೋಡ್ಕೋಬೋದು ಸರ್.
Additional extreme loss margin also could be increasing here. And one more point ಏನಪ್ಪ ಅಂದರೆ, ಇಲ್ಲಿ ಆಪ್ಷನ್ಸ್ ಎಲ್ಲರಿಗೂ ಕಷ್ಟ ಆಗೋದಿದೆ. ಸೊ ಅರ್ಲಿಯರ್ ನಾವೀಗ 65,000 70,000ಕ್ಕೆ ಸೆಲ್ ಮಾಡ್ತಿದ್ವಿ ನಿಫ್ಟಿ. ಈಗ ಮಿನಿಮಮ್ 1.5 to 2 ಲ್ಯಾಕ್ವರೆಗೂ ಹೋಗ್ಬೋದಂತಿದೆ. ಇನ್ನೂ ಏನು ಕ್ಲಾರಿಟಿ ಸಿಗೋದಿಲ್ಲ, because unless ಮಾರ್ಕೆಟ್ನಲ್ಲಿ ಈ ಎಲ್ಲ ರೂಲ್ಸ್ಗಳು ಬ್ರೋಕರ್ ದ್ವಾರ ಅಪ್ಲೈ ಆಗೋವರೆಗೂ ನಮಗೂ ಕೂಡ ಕ್ಲೀನಾಗಿ ಗೊತ್ತಾಗೋದಿಲ್ಲ. ಆಸ್ ಆಫ್ ನಾವು ಈ ರೂಲ್ಸ್ ಇದೆ ಅಂತ ನಿಮ್ಗೆ ತೋರಿಸ್ತಿದ್ದೀನಿ. ಆ್ಯಂಡ್ ಇಂಪಾರ್ಟೆಂಟ್ ಆಗಿ ಏನು ಮಾಡಿದ್ದೀನಿ, ಕನ್ನಡದಲ್ಲಿ ಅಪ್ಲೈ ಮಾಡಿದ್ದೀನಿ. ಇದನ್ನೆಲ್ಲ ನೀವು ಕನ್ನಡದಲ್ಲಿ ಓದ್ಕೋತೀರಿ. ಆ್ಯಂಡ್ ಇಂಪಾರ್ಟೆಂಟ್ ಆಗಿ ನಾನು ಬ್ಲಾಗಲ್ಲಿ ಕೂಡ ಕಂಪ್ಲೀಟ್ ಆಗಿ ಯಾವ್ಯಾವ ರೀತಿ ಇದು ಇಫೆಕ್ಟ್ ಆಗುತ್ತೆ ಅನ್ನೋದು ಇಂಗ್ಲೀಷ್ ಮತ್ತು ಕನ್ನಡದಲ್ಲೂ ಹಾಕಿದ್ದೀನಿ. ಇದರ ಲಿಂಕ್ ಕೂಡ ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ SEBI ಮಾರ್ಜಿನ್ ರೂಲ್ ಈ ರೀತಿ ಇದೆ, ಭಾಳ ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿ ಇಲ್ಲ. ಆ್ಯಂಡ್ ಮಂತ್ಲಿ ಆಪ್ಷನ್ಸ್ ಏನದ sir, won't be continued here. But ಇನ್ನೊಂದು ಇಂಪಾರ್ಟೆಂಟ್ ಅಪ್ಪ ಏನಂದರೆ, ಓಕೆ, ಈಗ ವೆದರ್ BSE ಅಥವಾ NSE at least ಒಂದೊಂದು ತಮ್ಮ ಎಕ್ಸ್ಪೈರಿನ ಹಿಡ್ಕೋಬೇಕಾಗತ್ತೆ. BSE might be Sensex ಮತ್ತು ಬ್ಯಾಂಕೆಕ್ಸ್ ಇದೆ, ಎರಡರಾಗ ಒಂದಂದ್ರೆ ಬ್ಯಾಂಕೆಕ್ಸ್ ಅಲ್ಲಿ ಚೆನ್ನಾಗಿರೋ ಲಿಕ್ವಿಡಿಟಿ ಅದನ್ನೇ ಹೋಲ್ಡ್ ಮಾಡಬಹುದು. But whereas NSE Nifty ಮತ್ತು BANK NIFTY ಇದೆ, ಮೈಟ್ ಬಿ ಇವರು ಅದನ್ನು ರೋಲ್ ಓವರ್ ಟೈಪ್ ಮಾಡ್ಬೋದು. ಒಂದು 15 ದಿವಸ ನಿಫ್ಟಿ, 15 ದಿವಸ BANK NIFTY, ಈ ರೀತಿ ಮಾಡ್ಬೋದು. ಇನ್ನೂ ಏನು ಕ್ಲಾರಿಟಿ ಬಂದಿಲ್ಲ, ಕ್ಲಿಯರಿಟಿ ಬಂದಮೇಲೆ ನಾನು ನಿಮಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ. ಓಕೆ, ಸೊ ಈ ರೀತಿ ಸದ್ಯದ ಮಟ್ಟಿಗಿದೆ SEBI ದ್ವಾರ ಬಂದಿರುವ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಗಳು. ಓಕೆ, let start with ನಾವು ನಾಳೆ ಅಕ್ಟೋಬರ್ 3, ಇವತ್ತು ಹೆಂಗಿದು ರಜೆ ಇತ್ತು, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ. So coming back to the Nifty here, market continuously ಏನಾಗ್ತಾ ಇದೆ, 2 ದಿನ ಆಯಿತು ಸರ್, ಮೂರನೇ ದಿನ ಕೂಡ ನೆಗೆಟಿವ್ ಟೆರಿಟರಿಲಿ ಆಲ್ಮೋಸ್ಟ್ ಕ್ಲೋಸ್ ಆಗಿದೆ. ಬಟ್ ಮೊನ್ನೆ ಕ್ಲೋಸ್ ಆಗಿದ್ದು ಅಥವಾ ನಿನ್ನೆ ಕ್ಲೋಸ್ ಆಗಿದ್ದು around only 0.05% Nifty negative. Okay, bank Nifty close ಆಗಿದ್ದು around 0.10 negative. Okay, so flat ಆಗಿ ಕ್ಲೋಸ್ ಆಗಿದೆ. ಓಕೆ, ಸೊ ನಿಫ್ಟಿಯಿಂದ ಶುರು ಮಾಡೋಣ, ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ? First of all, first day angle ನೋಡಿದ್ರೆ ಮಾರ್ಕೆಟ್ನಲ್ಲಿ ಏನು ಶೋಕಾಸ್ ಮಾಡ್ತದೆ, ಪ್ರೆಷರ್ ಅಂತೂ ಶೋಕಾಸ್ ಮಾಡ್ತಾ ಇದೆ. Yes, this is pressure understanding ಆಗ್ತಾ ಇದೆ. ಬಟ್ ಮಾರ್ಕೆಟ್ ಕೆಲವೊಮ್ಮೆ ಈ ರೀತಿ ಮಾಡಿದಾಗ ಅರ್ಥ ಏನಪ್ಪಾ ಅಂದ್ರೆ ಅಟ್ಲೀಸ್ಟ್ ಬಾಯರ್ಸ್ ಆಕ್ಟಿವಿಟಿ ನಡೆದಿದೆ ಅಂತ ಗೊತ್ತಾಗ್ತದೆ. 30% chance. Okay, yes, 70% seller ಇದ್ದಾರೆ, ಬಟ್ 30% ಏನಾದ್ರೆ ಸರ್ ಬಾಯರ್ಸ್ ಕೂಡ ಇಲ್ಲಿ ಆಕ್ಟಿವಿಟಿ ಶುರು ಮಾಡಿದ್ದಾರೆ ಆ್ಯಂಡ್ ಇಲ್ಲಿ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಗೊತ್ತಾಗ್ತದೆ. ಓಕೆ, ಇದಕ್ಕೆ ನಾವು ಯೂಶಲಿ ಏನಂತೀವಿ, ಇನ್ವರ್ಟೆಡ್ ಹ್ಯಾಮರ್ ಅಂತ ಇರ್ತೀವಿ. ಎನಿವೇ, ಇಲ್ಲಿ ಬಾಡಿ ಸ್ವಲ್ಪ ಕಡಿಮೆ ಇದೆ, ಅಡ್ಡಿ ಇಲ್ಲ. ಸೊ ಏನು ಮಾಡೋಣ, switch to 1 hour, 1 hour switch ಮಾಡಿಬಿಟ್ಟು major support resistance and Fibonacci use ಮಾಡೋಣ. ಇಲ್ಲಿ ನೀವು ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ಸ್ನ ಕಂಟಿನ್ಯೂ ಹೋಲ್ಡ್ ಮಾಡ್ತೀರಿ. ಸೊ ನಂಬರ್ 1 ಏನು ಮಾಡ್ತೀರಪ್ಪ, ನನ್ನ ಟರ್ನಿಂಗ್ ಪಾಯಿಂಟ್ಸ್ಗಳು ಯಾವುವು, ಇದು ಆ್ಯಂಡ್ ಇದು, ಇವೆರಡು ಟರ್ನಿಂಗ್ ಪಾಯಿಂಟ್ಸ್ಗಳಿಗೆ ನಾನು ಫಿಬೋನಸಿ ಹಾಕ್ತೀನಪ್ಪ. ಸೊ ಫಿಬೋನಸಿ ಹಾಕೊಂಡ್ರೆ ಮೇಜರ್ ಲೆವೆಲ್ 50% 61.8 ಲೆವೆಲ್ ಅಲ್ಲೇ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ಅದನ್ನೇ ಸೆಟ್ಟಿಂಗಲ್ಲಿ ಇಟ್ಕೊಂಡಿದ್ದೀನಿ. ಎಕ್ಸಾಕ್ಟ್ಲಿ ಮಾರ್ಕೆಟ್ ಎಲ್ಲಿ ಬರ್ತಾ ಇದೆ, 50% 61 ಪಾಯಿಂಟ್ ಲೆವೆಲ್ ಅಲ್ಲೇ ಇರೋದ್ರಿಂದ this is a major level of support as per the Fibonacci number 1. Okay, next level ಏನಾಗ್ಬೋದು ಸರ್, ಇನ್ ಕೇಸ್ ಏನಾದರೂ ಸಪೋರ್ಟ್ ಇಲ್ಲೂ ಇದೆಯಾ? ಎಸ್, ಇನ್ನೂ ಇದೆ. ಸೊ ಇದನ್ನ ಮಾರ್ಕ್ ಔಟ್ ಮಾಡ್ತೀನಿ. This is a where market ಈಗ ಹೋಲ್ಡ್ ಮಾಡಬೇಕಾಗಿದೆ ಅನ್ನುವಂಥ ಸ್ಥಿತಿ ಇದೆ. ಓಕೆ, ಏನಾಗ್ಬೋದು ಮಾರ್ಕೆಟ್ ಇಂಥ ಸ್ಥಿತಿ ಒಳಗಡೆ ಮೋಸ್ಟ್ ಆಫ್ ಟೈಮ್ ಏನಾಗಿರ್ತದೆ ನೋಡ್ಕೊಳ್ಳಿ ಸರ್. ಸೊ ಬ್ಯಾಕ್ಗ್ರೌಂಡ್ ಹಿಸ್ಟ್ರಿ ನೋಡ್ಕೊಂಡ್ರೆ ಗೊತ್ತಾಗುತ್ತೆ ಯಾವಾಗ ಯಾವಾಗ ಮಾರ್ಕೆಟ್ ಬೀಳುತ್ತಲ್ಲ ಸರ್, ಇದು ಒಂದೆರಡು ದಿನ ಹೋಲ್ಡ್ ಮಾಡುತ್ತೆ, ಆಮೇಲೆ ರ್ಯಾಲಿ ಮಾಡುತ್ತೆ, ಹೋಲ್ಡ್ ಮಾಡುತ್ತೆ, ರ್ಯಾಲಿ ಮಾಡ್ತದೆ. ಯಾವಾಗ ಯಾವಾಗ ಬಿದ್ದಿದೆ ಅದನ್ನ ಮಾಡಿದೆ. ಆ್ಯಂಡ್ ಇದನ್ನು ನಾಳೆ ಕೂಡ ಮಾರ್ಕೆಟ್ ಎಕ್ಸ್ಪೈರಿ ಇರೋದ್ರಿಂದ ನಿಫ್ಟಿ ಒಳಗಡೆ damn sure it will be doing the same action ಅಂತ ಅನಿಸ್ತಾ ಇದೆ. ಸಿ this one, ಹಿಂದೆ ಕೂಡ ಮಾರ್ಕೆಟ್ ಬಿದ್ದಾಗ ಏನು ಮಾಡ್ದ, ನಿಂತ್ಕೊಂಡ, ಹೋಲ್ಡ್ ಮಾಡ್ದ, ಎಷ್ಟೋ ದಿನ ಹೋಲ್ಡ್ ಮಾಡಿ ಮಾಡಿ ಮತ್ತೆ ಶುರು ಮಾಡ್ದ. Why not here? ಯಾಕೆ ಇಲ್ಲಿ ಆಗಬಾರ್ದು ಅನ್ನೋದು ವಿಚಾರ ಮಾಡಬೇಕಾಗಿದೆ. Okay, so major level of resistance, okay, major level support ಕೂಡ ಡ್ರಾ ಮಾಡೋಣ. ಸೊ ಅದನ್ನ ಏನು ಮಾಡ್ತೀನಿ, ಸಿಂಪಲ್ ಹಾರ್ಜೆಂಟಲ್ ರೇ ತಗೋತೀನಿ, it's a support. ಯಾಕೆ 24,743 ಸಪೋರ್ಟ್ ತೊಗೊಂಡ್ರೆ ಇದು ಮೊನ್ನೆ, ಓಕೆ, ಅಂದ್ರೆ ನಿನ್ನೆ ರಜೆ ಆಯ್ತಲ್ಲ, ಸಾರಿ, ಈ ಝೋನನ್ನು ಸಪೋರ್ಟ್ ಆಗಿ ತೊಗೊಂಡು ಮಾರ್ಕೆಟ್ ನಿಂತ್ಕೊಂಡಿದೆ. Important point of view to factor ನೋಡಬೇಕಂದ್ರೆ ಸರ್, ಸೆಲ್ಲರ್ ಅಟ್ಯಾಕ್ ಆಗಿದೆ, ಬಯರ್ಸ್ ಮತ್ತೆ ಎಂಟ್ರಿ ಆಗಿದ್ದಾರೆ. ಸೊ ಇಲ್ಲೇನು ಗೊತ್ತಾಗ್ತದೆ ಅಂದ್ರೆ ಮಾರ್ಕೆಟ್ನಲ್ಲಿ ಈ ಜಾಗದಲ್ಲಿ ಬಯರ್ ಇದ್ದಾರೆ ಸರ್. ಓಕೆ, ಇದು ಗೊತ್ತಾಗಿದೆ. ಸೊ ಇಲ್ಲಿ ಮೇಲೆ ರೆಸಿಸ್ಟೆನ್ಸ್ ಇದೆ ಆ್ಯಂಡ್ ಮೇಲ್ಗಡೆ ಇನ್ನೊಂದು ಮೇಜರ್ ರೆಸಿಸ್ಟೆನ್ಸ್ ಬರೋದು ಎಲ್ಲಪ್ಪ. ಓಕೆ, ಅದನ್ನೇನು ಡ್ರಾ ಮಾಡೋಣ, ಇಲ್ಲಿ ಡ್ರಾ ಮಾಡೋಣ. That is around 25,982, ಅಂದರೆ 26,000 ಅಂತಿದೆ. ಓಕೆ, ಇದನ್ನು ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಕರ್ಕೊಂಡು ಹೋಗ್ತೀನಿ, 15 ಮಿನಿಟ್ಸ್. ಓಕೆ, 15 ಮಿನಿಟ್ಸ್ ಬಂದರೆ ನಿಮ್ಗೆ ಏನು ಕಾಣುತ್ತೆ, ಮಾರ್ಕೆಟ್ ಈಗ ನಿಂತ್ಕೊಳ್ಳುವ ಸಾಧ್ಯತೆಯನ್ನು ತೋರಿಸ್ತಾ ಇದೆ. ಯಾಕೆ? ಸಿ, ಮಾರ್ಕೆಟ್ನ ಒಂದ್ಸಲ ಅಟೆಂಪ್ಟ್ ಆಗಿದೆ, ಎರಡು ಸಲ ಅಟೆಂಪ್ಟ್ ಆಗಿದೆ, ಮೂರು ಸಲ ಅಟೆಂಪ್ಟ್ ಆಗಿದೆ, ಪ್ರತಿ ಸಲ ಬಾಯರ್ಸ್ ಬರ್ತಾನೆ ಇದ್ದಾರೆ. ಇಲ್ಲಿ ಈ ರೀತಿ ಲೋವರ್ ಹೈ ಆಗ್ತಾ ಆಗ್ತಾ ಹೋಗಿದ್ರೆ ವಿ ಕೂಡ ಥಿಂಕ್ that market ಬೀಳುತ್ತೆ ಅಂತ ಪಾಯಿಂಟ್ ಆಫ್ ಥಿಂಕ್ ಮಾಡ್ಬೋದು. ಬಟ್ ಈಗ ಸಾಧ್ಯತೆ ಏನೇನಿದೆ? Number 1 point, in case market 25,880 ಹತ್ರ ಹತ್ರ ಬೈ ಮಿಸ್ಟೇಕು ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದೆ. ಓಕೆ, ಅಂಥ ಸಿಚುವೇಶನಲ್ಲಿ ಏನಾಗ್ಬೋದು, ಮಾರ್ಕೆಟ್ ಎಸ್ ಈ ಜಾಗನ ಮತ್ತೆ ರೀಕ್ಲೇಮ್ ಮಾಡ್ಲಿಕ್ಕೆ ನೋಡ್ತಿದ್ದಾನೆ ಅಂತಂದ್ರೆ ಹೈಯರ್ ಲೋ ಮಾಡ್ತಾನೆ, then he can go high. ಇಲ್ಲ ಮಾರ್ಕೆಟ್ ಈ ರೀತಿ ಆಗಲ್ಲ ಸರ್, ಇದೇ ಝೋನ್ ಒಳಗಡೆ ಟೈಮ್ ಪಾಸ್ ಆಗೋ ಚಾನ್ಸ್ ಇದೆ because of expiry and zone ಒಳಗಡೆ ಇರುತ್ತೆ most of time market before rally 2-3 ದಿನ. ಸೊ ಅಂಥ ಸಿಚುವೇಶನಲ್ಲಿ ಮಾರ್ಕೆಟ್ ಸೆಲ್ ಆಫ್ ಆಗುತ್ತೆ ಆ್ಯಂಡ್ 25,700 ಆಸ್ಪಾಸ್ ಅಥವಾ 25,800 ಹತ್ರ ಹತ್ರ ಕ್ಲೋಸ್ ಆಗೋ ಎಕ್ಸ್ಪೈರ್ ಆಗೋ ಚಾನ್ಸಸ್ ಕೂಡ ಇದೆ. ಓಕೆ, ಇಂಥ ಸಿಚುವೇಶನಲ್ಲೂ ಅಲ್ಲ, ಮಾರ್ಕೆಟ್ ಓಪನ್ ಆಗೋದು 25,740 ಅಥವಾ 750 level exactly at support open ಆಗಿದೆ. ಸೊ ಇಂಥ ಸಿಚುವೇಶನಲ್ಲಿ ನಾವು ಪ್ರೈಸ್ ಆಕ್ಷನ್ ಅಬ್ಸರ್ವ್ ಮಾಡ್ತೀವಿ, ಹೈಯರ್ ಲೋ ಆದರೆ ಟ್ರೇಡ್ ತಗೋತೀವಿ for the new targets about 25,840. So even market ಝೋನಲ್ಲಿ ಇರೋದ್ರಿಂದ ನೀವೇನು ಮಾಡ್ಬೋದು ಸರ್, ಬುಲ್ ಕಾಲ್ ಸ್ಪ್ರೆಡ್ ಮಾಡಬಹುದು. ಯಾವ ರೀತಿ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ತೀರಿ? 25,750 ಕಾಲ್ ಬೈ ಮಾಡ್ತೀರಿ, 25,850 ಕಾಲ್ ಸೆಲ್ ಮಾಡ್ತೀರಿ, +1 -1. ಎಸ್, ಮಾರ್ಕೆಟ್ ಝೋನಲ್ಲೇ ಇರೋ ಚಾನ್ಸಸ್ ಇದೆ ಹೆವಿಯಾಗಿ. 25,800 ಕಾಲ್ ಮತ್ತು ಪುಟ್ನ ಎರಡೂ ಸೆಲ್ ಮಾಡ್ತೀರಿ. ಓಕೆ, ಸೊ ಥೀಟಾ ಡಿಕ್ಕಿ ಈಸಿಯಾಗಿ ಸಿಗಲಿಕ್ಕೆ ಆ್ಯಂಡ್ ಎರಡೂ ಕಡೆ 25,900 ಕಾಲ್ ಬೈ ಮಾಡ್ತೀರಿ ಆ್ಯಂಡ್ 25,700ನ ಪುಟ್ ಬೈ ಮಾಡ್ತೀರಿ. ಇದೇನಾಗುತ್ತೆ, ಆಟೋಮೆಟಿಕ್ಲಿ ಐರನ್ ಫ್ಲೈ ಕನ್ವರ್ಟ್ ಆಗುತ್ತೆ. ಓಕೆ, ಇದರಿಂದ ಎರಡು ಕೂಡ ಹೆಜ್ಜೆ ಕೊಟ್ಟಿರ್ತೀರಿ, ಈಸಿಯಾಗಿ ಉಳ್ಕೋತೀರಿ. ಚೆನ್ನಾಗಿದೆ ಸ್ಟ್ರಕ್ಚರ್. ಓಕೆ, ಈ ರೀತಿ ಇಲ್ಲ ಮಾರ್ಕೆಟ್ 25,740ನ ಕೂಡ ಬ್ರೇಕ್ ಡೌನ್ ಮಾಡಿದೆ ನಿಜ ಆಯಿತು, ಲೋವರ್ ಹೈ ಆಗೇ ಬಿಟ್ಟಿದೆ. Then you can go for selling level. ಆವಾಗ ನಾವೇನು ಮಾಡೋಣ, ಮೇಜರ್ ನೆಕ್ಸ್ಟ್ ಲೆವೆಲ್ ಆಫ್ ಸಪೋರ್ಟ್ಸ್ಗಳನ್ನ ಡ್ರಾ ಮಾಡಿ ಇಟ್ಕೋಣ.
That is comes around 25,600 level ಕೂಡ ಬರ್ತದೆ. ಓಕೆ, ಮಾರ್ಕೆಟ್ ಇಲ್ಲಿ ನಿಂತ್ಕೊಂಡಿತ್ತು, ಬ್ರೇಕ್ಔಟ್ ಆಗಿದೆ ಆ್ಯಂಡ್ ನಿಂತ್ಕೊಂಡಿದೆ. So 25,600 could be next level target ಆಗುವ ಚಾನ್ಸಸ್ ಇದೆ. Only 25,740 level. Even market ನಿಮಗೆ ಗ್ಯಾಪ್ ಡೌನ್ ತೋರಿಸಿದ್ರು, 25,700 ಹತ್ರ ಹತ್ರ ತೋರಿಸಿದ್ರೆ ಮಿಡಲಲ್ಲಿ ಕೆಲಸ ಇಲ್ಲ. ಲೋ ಬ್ರೇಕ್ ಆದರೆ ಈ ಟಾರ್ಗೆಟ್, ಹೈ ಬ್ರೇಕ್ ಆದರೆ ಮ್ಯಾಕ್ಸಿಮಮ್ ಇಲ್ಲಿ ಹೋಗುತ್ತೆ. ಇಲ್ಲಿ ನೀವು ಲೆವೆಲ್ ಟ್ರೇಡಿಂಗ್, ವ್ಯಾಲ್ಯೂ ಟ್ರೇಡಿಂಗ್ನ ಮಾಡಬಹುದು. ಓಕೆ, ಸೊ ಇದನ್ನ ಅರ್ಥ ಮಾಡ್ಕೊಂಡಿದ್ರಿ, ಹ್ಯೂಜ್ ಗ್ಯಾಪ್ ಅಪ್ ಅರ್ಥ ಮಾಡ್ಕೊಂಡಿದ್ರಿ, ಆ್ಯಂಡ್ ಫ್ಲಾಟ್ ಆದರೆ ಏನಂತ ಅರ್ಥ ಮಾಡ್ಕೊಂಡಿದ್ರಿ, ಗ್ಯಾಪ್ ಡೌನ್ ಏನಂತ ಅರ್ಥ ಮಾಡ್ಕೊಂಡಿದ್ರಿ, and value area 25,880, 25,740 and 25,600 ಲೆವೆಲ್ನ ಮಾರ್ಕೌಟ್ ಮಾಡ್ತೀರಿ. ಸೊ ಮಾರ್ಕೆಟ್ ನಾಳೆ ಯಾವ ರೀತಿ ಓಪನ್ ಆಗ್ಬೋದು ಸರ್? ಓಕೆ, ಸಿಂಪಲ್ ಪಾಯಿಂಟ್ ಅದ ಡಿಸ್ಕಷನ್ ಮಾಡೋಣ. ಸಿಂಪಲ್ ಕಮ್ ಟು ಗಿಫ್ಟ್ ನಿಫ್ಟಿ ಬರ್ತೀರಿ. ಮೊನ್ನೆ ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿದ್ದು ಇಲ್ಲಿ. ಓಕೆ, ಈಗ ಸದ್ಯದ ಮಟ್ಟಿಗೆ ತೋರಿಸ್ತಾ ಇರೋದು ಅರೌಂಡ್ 160 ಅಥವಾ 150 ಪಾಯಿಂಟ್ ನೆಗೆಟಿವ್ ಅಂತ ತೋರಿಸ್ತಾ ಇದೆ. ಇವತ್ತೇನು ಕ್ಲೋಸ್ ಅಪ್ ಆಗುತ್ತೆ ನೋಡಬೇಕಾಗಿದೆ. ಆಫ್ಟರ್ that only market ನಮಗೆ ಗೊತ್ತಾಗ್ಬೋದು. ನಾಳೆ ಪ್ರೀ ಮಾರ್ಕೆಟ್ನಲ್ಲಿ ನೋಡೋಣ ಇದು ಯಾವ ರೀತಿ ಇನ್ನೂ ಪ್ಲಸ್ ಆಗುತ್ತೋ ಮೈನಸ್ ಆಗುತ್ತೆ ಅಂತ ಗೊತ್ತಾಗಲಿಕ್ಕೆ. ಸೊ ಇದೊಂದು ಪಾಯಿಂಟ್ ಗೊತ್ತಾಗಿದೆ ಆ್ಯಂಡ್ ಇಂಪಾರ್ಟೆಂಟ್ ಪಾಯಿಂಟ್. ಸೊ ಕೆಲವೊಂದು ಜನರಿಗೆ ಕನ್ಫ್ಯೂಷನ್ ಇದೆ ಸರ್, ಓಕೆ ಹೊರಗಡೆ ಮಾರ್ಕೆಟ್ನಲ್ಲಿ ವಾರ್ ನಡೀತಾ ಇದೆ, ಇಸ್ರೇಲ್ ವಾರ್ ನಡೀತಾ ಇದೆ, ಏನಾದರೂ ಇಫೆಕ್ಟ್ ಇದೆಯಾ? ಸೊ ಸಿಂಪಲ್ ನೋಡ್ಕೊಳ್ಳಿ sir, US market hardly closed around 1.5%, 0.5% ಲೆಕ್ಕದಲ್ಲಿದೆ. So ಭಾಳ ದೊಡ್ಡ ಗ್ಯಾಪ್ ಡೌನ್ ಅಂತ ಲೆಕ್ಕ ಇಲ್ಲ, ಒಟ್ಟಿನಲ್ಲಿ ಇರ್ಬೋದಪ್ಪ ಸರ್, ಹಾರ್ಡ್ಲಿ 100-120 ಪಾಯಿಂಟ್ ಗ್ಯಾಪ್ ಡೌನ್ ಆಗ್ಬೋದು, ಇಲ್ಲ ಅನ್ನೋ ಪಾಯಿಂಟ್ ಇಲ್ಲ. ರೀಸನ್ because of negativity ಇರುತ್ತೆ, because of supply chain disruption ಆಗುವ ಚಾನ್ಸ್ ಇದೆ. ಓಕೆ, ಆ್ಯಂಡ್ ಓವರ್ ಆಲ್ ನೋಡ್ಕೋಬೇಕು, ನಿಕ್ಕಿ ಅಂದರೆ even Japanese market is negative ಇದೆ. ಓಕೆ, ಇವತ್ತಿನ ಪ್ರಕಾರ ನಾಳೆ ಏನಾಗುತ್ತೆ ಅನ್ನೋದು ನೋಡಬೇಕಾಗಿದೆ. ಸೊ ಅದನ್ನ ಮಾರ್ನಿಂಗ್ ಸೆಷನಲ್ಲಿ ನೋಡೋಣ. Okay, come back to this one Nifty again and option chain ನೋಡೋಣ. ಓಕೆ, ಎನಿವೇ ಇದರೊಳಗೆ ಮ್ಯಾಕ್ಸಿಮಮ್ ಗ್ಯಾಪ್ ಡೌನ್ ಆದರೂ ಅಂತ ತಿಳ್ಕೊಳ್ಳಿ ಸರ್. 25,800 ಹತ್ರ ಕ್ಲೋಸ್ ಆಗಿದ್ವಿ, 25,740 ಓಪನ್ ಆಗ್ತೀವಿ, ಅದು 25,725 ಹತ್ರ ಡೌನ್ ಸೈಡ್ ಓಪನ್ ಆಗುತ್ತೀವಿ. ಇಲ್ಲಿ ಕೆಳಗಡೆ ಹೋಗ್ಬೇಕಂದ್ರೆ ಲೋಯರ್ ಆಗಲೇಬೇಕು, ಇಲ್ಲ ಅಂದ್ರೆ ಮಾರ್ಕೆಟ್ ಏನು ಮಾಡತ್ತಪ್ಪ ಅಂದ್ರೆ ಇಲ್ಲಿ ಫೇಕ್ ಬ್ರೇಕ್ ಡೌನ್ ತೋರಿಸ್ಬಿಟ್ಟು ಮಾರ್ಕೆಟ್ ಮೇಲ್ಗಡೆ ಬರುವ ಚಾನ್ಸಸ್ ಹೆವಿ ಇದೆ. Understand here, because suddenly market gap down open ಮಾಡಿ ಸಡನ್ಲಿ ಗ್ರೀನ್ ಕ್ಯಾಂಡಲ್ ಮಾಡಿ ಕಂಟಿನ್ಯೂಸ್ಲಿ ಮೇಲ್ಗಡೆ ಬರುತ್ತೆ ಮೊನ್ನೆ ಆದಂಗೆ. Okay, so let us start with the option chain here. Option chain ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಎಲ್ಲೆಲ್ಲಿ ರೈಟಿಂಗ್ ಆಗಿದೆ, 25,800 ಲೆವೆಲ್ ಆ್ಯಂಡ್ ಅದರ ಮೇಲ್ಗಡೆ ಎಲ್ಲ ಲೆವೆಲ್ಗಳಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. ಓಕೆ, ಬಾಟಮ್ ಅಲ್ಲಿ ನೋಡಿದ್ರೆ 25,700 40 ಲಕ್ಷ ಇದೆ. ಓಕೆ, ಅಂದರೆ ಮಾರ್ಕೆಟ್ 25,700 ಹೋಲ್ಡ್ ಮಾಡಲಿಲ್ಲ ಅಂದರೆ ಹೈಯೆಸ್ಟ್ ಶ್ಯೂರ್ ಇದೆ ಮಾರ್ಕೆಟ್ 25,600 ವರೆಗೂ ನಿಮ್ಮನ್ನ ಕರ್ಕೊಂಡು ಹೋಗ್ತಾನೆ ಅಂತೇಳಿ. So this is how you can check out using the technical analysis and open interest analysis. Okay, so straddle ಆಗಿರಬಹುದಾ? Yes, why not. 25,800 ಲೆವೆಲಲ್ಲಿ 60 ಲಕ್ಷ ಅಂಡ್ ಈ ಕಡೆ 53 ಲಕ್ಷ. ಸೊ ಎರಡೂ ಕೂಡ ಏನಾಗುತ್ತೆ ಸರ್, ಪ್ರೀಮಿಯಮ್ ಅಲ್ಲಿ ಬಿಲ್ಟಪ್ ಇದೆ, ಅಂದರೆ 82 61 ಇದೆ. ನೀವು ನೋಡ್ಬೋದು 140 ಪಾಯಿಂಟ್ ಒಳಗಡೆ ಮೇಲೆ ಕೆಳಗಡೆ, ಅಂದರೆ 25,000 800 9 800ಗೆ ಒಂದು 140 ಕೊಡಿಸಿ 25,940 ಆಗುತ್ತೆ. ಆ್ಯಂಡ್ 25,800ಗೆ 150 ಕಳೆದ್ರೆ 25,650 ಒಳಗೆ ಬರುತ್ತೆ. ಇದರ ಝೋನ್ ಒಳಗಡೆ ಇದ್ದರೆ ದುಡ್ಡು ಮಾಡುವ ಜನ ಈ ಜನ ಸರ್, ಸ್ಟ್ರಾಡಲ್ ಜನ. ಓಕೆ, ಕೆಲವೊಂದು ಸ್ಟ್ರಾಂಗಲ್ ಕೂಡ ಮಾಡ್ಬೋದು you can, because in case market ಇದೇ ರೇಂಜ್ ಒಳಗೆ ಇದ್ರೆ. ಸೊ ಈ ರೀತಿ ಆಪ್ಷನ್ ಚೈನ್ನ ಓದ್ಕೊಳ್ತೀರಿ. Okay, come back to the Bank Nifty. Bank Nifty ಒಳಗಡೆ ಏನೇನು ನಡೀತಾ ಇದೆ, ಇಲ್ಲೂ ಕೂಡ ನಿಂತ್ಕೊಳ್ಳುವಂಥ ಸಾಧ್ಯತೆ ಕಾಣ್ತಾ ಇದೆ. ಸೊ ಪ್ರೈಸ್ ಆಕ್ಷನ್ ನೋಡೋಣ, ಮಾರ್ಕೆಟ್ ಇಲ್ಲೇ ಇದೇ ಝೋನ್ನ ಕ್ರಿಯೇಟ್ ಮಾಡ್ಬೋದು ಒಂದೆರಡು ದಿನ ನೋಡೋಣ. So let us switch to day angle. Day angle ಅಲ್ಲಿ ಕೂಡ ನೋಡಿದ್ರೆ ಮಾರ್ಕೆಟ್ನಲ್ಲಿ ಪ್ರೆಷರ್ ಇದೆ, ಬಟ್ ಇನ್ವರ್ಟೆಡ್ ಹ್ಯಾಮರ್ ರೀತಿ ಇದೆ. ಸೊ ಇನ್ವರ್ಟೆಡ್ ಹ್ಯಾಮರ್ ಅದ ಅರ್ಥ ಏನಪ್ಪ, ಇನ್ ಕೇಸ್ ಏನಾದರೂ ಗ್ರೀನ್ ಕ್ಯಾಂಡಲ್ ಇಲ್ಲಿ ಏನಾದರೂ ಬಂದರೆ ಮಾರ್ಕೆಟ್ could be reversing ಅನ್ನುವಂಥ ಸಾಧ್ಯತೆ ಇದೆ. ನೋಡೋಣ ಸರ್, ಮಾರ್ಕೆಟ್ ಅದನ್ನ ಕ್ರಿಯೇಟ್ ಮಾಡ್ತಾನೋ ಇಲ್ವೋ ಅಂತೇಳಿ. So let us start with this one. 1 hour switch ಮಾಡೋಣ ಅಥವಾ 30 ಮಿನಿಟ್ಸ್ ಸ್ವಿಚ್ ಮಾಡೋಣ. ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ನ ಮಾರ್ಕ್ ಮಾಡೋಣ. ಓಕೆ, ರೈಟ್ ನಾವು ಮೇಜರ್ ಸಪೋರ್ಟ್ ಲೆವೆಲ್ ಎಲ್ಲಿದೆ? This is a level. ಅಲ್ಲಿ ನಾವು ಹಾರಿಜೆಂಟಲ್ ಲೈನ್ ಹಾಕಿಟ್ಕೋತೀನಿ ಎಕ್ಸಾಕ್ಟ್ಲಿ. ಓಕೆ, ಯಾಕೆ ಎಕ್ಸಾಕ್ಟ್ಲಿ ಸರ್? ಅರ್ಥ ಮಾಡ್ಕೊಳ್ಳಿ ಸರ್. ಅರ್ಲಿಯರ್ ಏನಾಗ್ತಾ ಇತ್ತು? ರಿಜೆಕ್ಷನ್ಸ್ ಆಗ್ತಾ ಇದ್ವು. ಸೊ ಸೆಲ್ಲರ್ ಇತ್ತು. ಈ ಲೆವೆಲ್ ಏನಾಗ್ತಾ ಇತ್ತು? ರೆಸಿಸ್ಟೆನ್ಸ್ ಥರ ಕೆಲಸ ಮಾಡ್ತಾ ಇತ್ತು. ಈಗೇನ ಸಪೋರ್ಟ್ ಥರ ಕೆಲಸ ಮಾಡ್ತಾ ಇದೆ. ಎಕ್ಸಾಕ್ಟ್ಲಿ 52,800, ರೈಟ್? ಇದನ್ನೇ ನಾವು ನಿಮಗೆ ಮೊನ್ನೆ ಸೆಷನ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. 52,800 ಕೆಳಗಡೆ ಹೋಗುವವರೆಗೂ, I am repeating here, 52,800 ಕೆಳಗಡೆ ಹೋಗುವವರೆಗೂ ಸೆಲ್ಲಿಂಗ್ ಇಲ್ಲ ಸರ್, ಇಲ್ಲ ನಿಮ್ಮನ್ನ ಪ್ರತಿ ಸಾಲ ಟ್ರ್ಯಾಪ್ ಮಾಡ್ತಾನೆ ಅನ್ನೋದು ಕ್ಲಿಯರ್ ಇದೆ ಈ ಮೆಸೇಜ್ ಪ್ರಕಾರ. ಓಕೆ, ಸೊ ಇದನ್ನ ತಿಳ್ಕೊಂಡ್ರಿ. Come back to the resistance level mark ಮಾಡೋಣ. ಎಲ್ಲಿದೆಪ್ಪ major resistance? Is exactly comes around 53,201. Okay, 53,230 ಅನ್ಬೋದು, because market ಕೂಡ ಎಕ್ಸಾಕ್ಟ್ಲಿ ಇಲ್ಲಿಂದ ರಿಜೆಕ್ಷನ್ ಆಗಿದೆ. ಇದನ್ನ ಮಲ್ಟಿಪಲ್ ಆಂಗಲ್ ಅಲ್ಲಿ ನೋಡ್ಕೊಳ್ಳಿ ಸರ್. ಇಲ್ಲಿ ರಿಜೆಕ್ಷನ್ ಇತ್ತು, ಬ್ರೇಕ್ಔಟ್ ಆಗಿದೆ, ಹೋಲ್ಡ್ ಮಾಡಿದೆ. ಆ್ಯಂಡ್ ಮೊನ್ನೆ ನಿನ್ನೆ ಕೂಡ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗಿದೆ. 53,230 major rejections on the upper side here. So ಇದನ್ನ ಇನ್ನೂ ಸ್ಮಾಲ್ ಟೈಮ್ ಬರ್ತೀನಿ. ಸೊ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಜೊತೆ ಜೊತೆಗೆ ಟ್ರೆಂಡ್ ಲೈನ್ ಆದರೂ ಏನಾದರೂ ಡ್ರಾ ಮಾಡ್ಬೋದನ್ನ ನೋಡೋಣ. Okay, trend line 1 2 3 sir. Okay, 1 2 3 draw ಮಾಡಿದೀವಿ. ಆ್ಯಂಡ್ ನೋಡೋಣ ಮಾರ್ಕೆಟ್ನಲ್ಲಿ ಪ್ರೈಸ್ ಆಕ್ಷನ್ ಎಲ್ಲೆಲ್ಲಿ ಶೋಕಾಸ್ ಮಾಡ್ತದೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದರೂ 53 ಹತ್ರ ಓಪನ್ ಆಗಿದೆ, ಹೈಯರ್ ಲೋ ಮಾಡಿದೆ, momentum could be expected till 53,230 level. Okay, flat ಆಗಿ ಓಪನ್ ಆದರೆ ಮಾತಾಡ್ತಿದ್ದೀನಿ. ಎಲ್ಲ 52,900 ಹತ್ರ ಓಪನ್ ಆಗಿದೆ. ಮಾರ್ಕೆಟ್ ಇದೇ ಝೋನ್ ಒಳಗಡೆ ಇರುತ್ತೆ, 52,800 ಅಥವಾ 53,000 ಒಳಗಡೆ. ಇದನ್ನ ನೀವು ಟ್ರೇಡ್ ಮಾಡೋದು ಈಸಿ ಆಗೋದಿಲ್ಲ. ಓಕೆ, ಎಲ್ ಅಂದರೆ ಆಪ್ಷನ್ ಬೈಯಿಂಗ್ ಮಾಡೋದು ಈಸಿ ಆಗಲ್ಲ. And 52,800 market break down ಮಾಡಿದ್ದೆ ನಿಜ ಆಗಿದೆ, ಲೋವರ್ ಆಗಿದ್ದೆ ನಿಜ ಆದರೆ sir, then you can try for 52,500 level. ಒಂದು round number psychology and support ಅಲ್ಲಿ ಇದ್ದೇ ಇರುತ್ತೆ. Watch out here. Horizontal ರೀ, let's move put here 52,600 ಬರುತ್ತೆ. ರೌಂಡ್ ನಂಬರ್ ಸೈಕಾಲಜಿ 52,500 ಕೂಡ ಕಾಣಬಹುದು. Okay, 52,800 only a major value area. Okay, ಕೆಲವೊಮ್ಮೆ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡ್ದ, ಲೈಕ್ 52,700 ಹತ್ರ ಹತ್ರ ಓಪನ್ ಆಗಿದ್ದಾನೆ. ಓಕೆ, ಅಂತ ಸಿಚುವೇಶನ್ ಮಾರ್ಕೆಟ್ ಕಂಟಿನ್ಯೂಸ್ಲಿ ಮೇಲ್ಗಡೆ ಬಂದು ಹೋಲ್ಡ್ ಔಟ್ ಮಾಡಿ ಮೇಲ್ಗಡೆ ಹೋಗ್ಬೋದು. ಇಲ್ಲ ಈ ಝೋನಲ್ಲಿ ಬಂದು ನಿಮ್ಗೆ ಏನು ಮಾಡ್ಬೋದು ಸರ್? ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಬೋದು. ಇಲ್ಲಿಂದ sir you can go for selling level pattern structure. Okay, ಇಲ್ಲ ಮಾರ್ಕೆಟ್ ಮಿಡಲಲ್ಲಿ ಓಪನ್ ಆದರೆ you can try for this level to buy level. Okay, ಈ ರೀತಿ ವ್ಯಾಲ್ಯೂ ಏರಿಯಾಗಳನ್ನ ಕ್ರಿಯೇಟ್ ಮಾಡಿ ಇಟ್ಕೊಳ್ತೀರಿ. ಗ್ಯಾಪ್ ಅಪ್ ಆಗಿದೆ, ಹ್ಯೂಜ್ ಆಗಿದೆ, 53,100. ಸೊ ಭಾಳ ದೊಡ್ಡದಿದೆ, ಇಮಿಡಿಯೇಟ್ ಟು ರೆಸಿಸ್ಟೆನ್ಸ್ ಇದೀರಿ. ಒಂದು ಇಲ್ಲಿ ಬರಲಿ, ಸೆಲ್ಲಿಂಗ್ ತಗೊಳ್ತೀರಿ. ಇಲ್ಲ ಕಂಟಿನ್ಯೂಸ್ಲಿ ಮಾರ್ಕೆಟ್ ಏನಾಗುತ್ತೆ, ಹ್ಯೂಜ್ ಗ್ಯಾಪ್ ಅಪ್ ಮಾಡಿದ್ರೆ ಡೌನ್ ಟ್ರೆಂಡಲ್ಲಿದ್ದರೆ ಯೂಶುವಲಿ ಏನು ಮಾಡುತ್ತೆ ಸರ್, ನಿಮ್ಮನ್ನು ಟ್ರ್ಯಾಪ್ ಮಾಡುತ್ತೆ, ಲೋ ಬ್ರೇಕ್ ಆಗುತ್ತೆ, ಕಂಟಿನ್ಯೂಸ್ ಸೆಲ್ ಆಫ್ ಆಗಿ ಈ ಝೋನಿಗೆ ಬರುತ್ತೆ. ಸೊ 53,150 ಹತ್ರ ಹತ್ರ ಓಪನ್ ಆಗಿದೆ, ಲೋ ಬ್ರೇಕ್ ಆಗ್ತಾ ಇದ್ರೆ ಟಾರ್ಗೆಟ್ ಮಾಡ್ತೀರಿ 53,000 ಲೆವೆಲ್. ಸೊ ಈ ರೀತಿ ಕೂಡ ಥಿಂಕ್ ಮಾಡ್ಬೋದು, ರೈಟ್? ಸೊ ಇಲ್ಲಿ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ, ಹ್ಯೂಜ್ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಕೂಡ ಹ್ಯೂಜ್ ಅಂತ ಡಿಸ್ಕಷನ್ ಮಾಡಿದ್ವಿ. Okay, so anyway SEBI consultation paper ಬಂದಿದೆ ಆ್ಯಂಡ್ ಕೆಲವು ಇಸ್ರೇಲ್ ನ್ಯೂಸ್ ನಡೀತಾ ಇದೆ. ಸೊ ಮಾರ್ಕೆಟ್ ವೋಲ್ಟಾಲಿಟಿ ಇರೋ ಚಾನ್ಸ್ ಇದೆ. But more over all market showcase ಮಾಡ್ತಿರೋದು ಈ ಝೋನ್ ಸರ್, 53,300 ಇಂದ 52,800. ಸೊ ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ, ಇದೇ 500 ಪಾಯಿಂಟ್ ಒಳಗಡೆ ಟ್ರೇಡ್ ಆಗೋ ಚಾನ್ಸ್ ಇದೆ. Let us see on the point of open interest. So open interest 9th October expiry ಬರ್ತದೆ. ಸೊ ಎನಿವೇ ಇಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. 53,000 ಲೆವೆಲಲ್ಲಿ ಎರಡೂ ಕಡೆ 15 ಲಕ್ಷ 15 ಲಕ್ಷ, 384 338 ಎರಡೂ ಪ್ರೀಮಿಯಂ ಕೂಡಿಸಿದ್ರೆ ಎಷ್ಟಾಗ್ಬೋದು? ಅರೌಂಡ್ ಒಂದು ಮಿನಿಮಮ್ ಅಂದ್ರೆ 700 ಬರ್ಬೋದಾ? ಓಕೆ, ಸೊ 52,300ವರೆಗೂ ಹೋದರೂ ಪ್ರಾಬ್ಲಮ್ ಇಲ್ಲ, 53,800 ಹೋದರೂ ಪ್ರಾಬ್ಲಮ್ ಇಲ್ಲ ಅನ್ನುವ ಜನ ಸರ್. ಆ್ಯಂಡ್ ಮೋಸ್ಟ್ ಪ್ರಾಬಲಿ ನಾವು ಟೆಕ್ನಿಕಲ್ ಆ್ಯಂಗಲ್ ಡ್ರಾ ಮಾಡಿದ್ರೆ 53,230 ಆ್ಯಂಡ್ 52,800 ದಾಟೋದು ಕಷ್ಟ ಇದೆ. ಸೊ ಮೋಸ್ಟ್ ಪ್ರಾಬಬಲಿ ತೀಟಾ ಡಿಕೆಯಿಂದ ಆರಾಮಾಗಿ ದುಡ್ಡು ಮಾಡುವ ಜನ ಈ ಸ್ಟ್ರಾಡಲ್ ಜನ. ಸೊ ಈ ರೀತಿ ಗೊತ್ತಾಗುತ್ತೆ. ಎಸ್ ಸರ್. ಸೊ ಆಪ್ಷನ್ ಚೈನ್ ಒಳಗಡೆ ಔಟ್ ಆಫ್ the money ಒಳಗೆ ಹೈಯೆಸ್ಟ್ ಸಪೋರ್ಟ್ ಇದೆ 52,500. ನಾವೇನಂದಿದ್ವಿ, 52,800 ಮಾರ್ಕೆಟ್ ಬ್ರೇಕ್ ಡೌನ್ ಆದರೆ ಅಲ್ಲಿವರೆಗೂ ಹೋಗ್ಬೋದು, Possibility of attraction. Yes, 53,000 ಮಾರ್ಕೆಟ್ನಲ್ಲಿ 15 ಲಕ್ಷ ಇದೆ. ಬ್ರೇಕ್ ಡೌನ್ ಆದರೆ ಅಥವಾ ಬ್ರೇಕ್ಔಟ್ ಆದರೆ ಟ್ರೈ ಮಾಡ್ಬೋದು 53,200 ಅಥವಾ 53,300. ಓಕೆ, ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಅದನ್ನು ದಾಟ್ತಾ ಇದ್ರೆ 53,500 level. Okay, open interest ಆ್ಯಂಗಲಲ್ಲಿ ಕೂಡ ಅರ್ಥ ಮಾಡ್ಕೊಂಡಿದ್ರಿ. Let's come back to the Fin Nifty. Fin ನಿಫ್ಟಿನಲ್ಲಿ ಕೂಡ ಏನು ದೊಡ್ಡ ಡಿಫ್ರೆನ್ಸ್ ಇಲ್ಲ, BANK NIFTY ಥರನೇ ನೋಡ್ತೀರಿ. Because of the same kind of financial instruments ಕೂಡ ಅಲ್ಲೂ ಕೂಡ ಲಿಸ್ಟೆಡ್ ಇದೆ, except one or few. Okay, major ಸಪೋರ್ಟರ್ಸ್ನ as of intact ಇಟ್ಕೋತೀನಿ. Okay, ನಾನೇನು ಮಾಡ್ತೀನಿ, ಸಿಂಪಲ್ ಆಗಿ ಒಂದು ಟ್ರೆಂಡ್ ಲೈನ್ಸ್ಗಳನ್ನ ಅಥವಾ ಸಪೋರ್ಟ್ ಲೈನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ವೆಲ್, ಈ ಮಾರ್ಕೆಟ್ ಇನ್ ಕೇಸ್ 24,500 ಹತ್ರ ಹತ್ರ ಓಪನ್ ಆಗ್ತಾ ಇದೆ. 24,500 ಹತ್ರ ಹತ್ರ ಓಪನ್ ಆದರೆ ಒಂದು ಈ ಝೋನ್ ಇಂಪಾರ್ಟೆಂಟ್ ಇದೆ, ಇನ್ನೊಂದು ಈ ಝೋನ್ 24,446. ಇದನ್ನು ಯಾಕೆ ಸುಮ್ಮನೆ ಡ್ರಾ ಮಾಡಿದ್ರೆ? ನೋ ಸರ್, ಬ್ಯಾಕ್ಗ್ರೌಂಡಲ್ಲಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಮೇಜರ್ ಆಗಿ ಮಾರ್ಕೆಟ್ ನಿಂತ್ಕೊಂಡಿದೆ.
ಓಕೆ, ಇಲ್ಲಿ ಪಿನ್ ಕೂಡ ಕ್ರಿಯೇಟ್ ಮಾಡಿದ್ರೆ ನೋಡ್ಕೋಬಹುದು 24,460 level. Okay, market in case ಏನಾದರೂ ಬ್ರೇಕ್ ಡೌನ್ ಮಾಡಿದ ನಿಜ ಆಗಿದ್ದಾರೆ, ಓಕೆ, ಲೋವರ್ ಹೈ ಆದರೆ ಟ್ರೈ ಮಾಡಬಹುದು sir. Next level that is 24,350 level. Okay, market ಅದನ್ನು ಮಾಡ್ತಾನ ಕ್ವೆಶನ್ ಮಾರ್ಕ್, ಇಲ್ಲ ಮಾರ್ಕೆಟ್ ಈ ಝೋನ್ ಬರ್ತಾನ ಕ್ವೆಶನ್ ಮಾರ್ಕ್, ಇಲ್ಲ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡ್ತಾನ ಕ್ವೆಶನ್ ಮಾರ್ಕ್. ಸೊ ಆವಾಗ ಇಲ್ಲಿಂದ ಸೆಲ್ಲಿಂಗ್ ಬರುತ್ತಾ, ಇಲ್ಲಿಂದ ಬಾಯಿಂಗ್ ಬರುತ್ತಾ ಕ್ವೆಶನ್ ಮಾರ್ಕ್. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದ್ರೆ 24,600 ಹತ್ರ ವೆದರ್ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿದ ಅಂತ ಕೊಟ್ಟರೆ, ಇಲ್ಲ ಹೋಲ್ಡ್ ಮಾಡಲೇ ಇಲ್ಲ. ಸೊ ದೊಡ್ಡ ರೆಡ್ ಕ್ಯಾಂಡಲ್ ಆಗುತ್ತೆ, ಲೋ ಬ್ರೇಕ್ ಆಗುತ್ತೆ, ಈಸಿಲಿ ಮತ್ತೆ sideways to negative. So market is accepted heavy ಇದೆ, ಮಾರ್ಕೆಟ್ ಇದೇ ಝೋನ್ ಒಳಗಿದೆ 24,600 and 24,460 level. ಈ ಕಡೆ ಓಕೆ ಫೇಕ್ ಬ್ರೇಕ್ಔಟ್, ಈ ಕಡೆ ಕೂಡ ಫೇಕ್ ಬ್ರೇಕ್ ಡೌನ್, ಎರಡನ್ನೂ ಶೋಕಾಸ್ ಮಾಡ್ತಾ ಮಾರ್ಕೆಟ್ ವಿದಿನ್ the zone ಇರುವ ಚಾನ್ಸಸ್ಸೇ ಹೆವಿ ಇದೆ. ಓಕೆ, ಸೊ ಇದನ್ನು ವಾಚ್ ಔಟ್ ಮಾಡಿ ಮಾರ್ಕೆಟ್ನಲ್ಲಿ ಯಾವ ರೀತಿ ಪ್ರೈಸ್ ಆಕ್ಷನ್ ಆಗ್ತದೆ ಅಂತೇಳಿ. So let us see option chain here. Option chain ಪ್ರಕಾರ ನೋಡಿಯೋದು ಇಂಪಾರ್ಟೆಂಟ್ ಇದೆ, because 8 October expire ಇದೆ. ಸೊ ಒಂದು 5 ದಿನ ಎಕ್ಸ್ಪೈರಿ ಡೇ ಉಳಿತದೆ. ಬಟ್ ಮೋರ್ ಆಲ್ ನೋಡೋದು ಸ್ಟ್ರಡಲ್ನಲ್ಲಿ ನೋಡ್ಕೊಳ್ಳಿ, 2.5 ಲಕ್ಷ 2.5 ಲಕ್ಷ. ಹೋಪ್ಫುಲಿ ಏನು ಮಾಡ್ತಾರೆ ಸರ್, 300 ಪಾಯಿಂಟ್ಸ್ ಒಳಗಡೆ ಇದ್ದರೆ easily making money 24,200, okay, and 24,800. Possibility ಏನಿದೆ ಮಾರ್ಕೆಟ್ನಲ್ಲಿ ಇದೇ ಝೋನ್ ಒಳಗಿರೋ ಚಾನ್ಸ್ ಇದೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಆಯ್ತು ಸರ್. ಒಂದು 2-3 ದಿನ ಮಾರ್ಕೆಟ್ ಥೀಟಾ ಡಿಕೆ ಅಥವಾ ಮಾರ್ಕೆಟ್ನಲ್ಲಿ ಏನಾದರೂ IV decay ಆದರೆ ಡ್ಯಾಮ್ ಮಾರ್ಕೆಟ್ನಲ್ಲಿ easy money making machine is sir option selling ಈ ಸ್ಟಾಡಲ್ ಜನ ಸೆಲ್ಲಿಂಗ್ ಜನ. ಓಕೆ, ಸೊ ಈ ರೀತಿ ಇದೆ. ಓಕೆ, ನೋಡ್ಕೊಳ್ತೀರಿ. ಇನ್ ಕೇಸ್ 24,460 ಏನಾದರೂ ಮಾರ್ಕೆಟ್ ಬ್ರೇಕ್ ಡೌನ್ ಆದರೆ ಓಪನ್ ಇಂಟ್ರೆಸ್ಟ್ ಆ ರೀತಿ ಏನು ಬಿಲ್ಟಪ್ ಇಲ್ಲ, ಈಸಿಲಿ ಮೊಮೆಂಟಮ್ ಆಗ್ಬೋದು. ವೇರ್ ಆಸ್ ಮಾರ್ಕೆಟ್ 24,500 ಏನಾದರೂ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾರೆ 24,600 ಲೆವೆಲ್ ಅಥವಾ 24,700 ಕೂಡ ನಾವು ಎಕ್ಸೆಪ್ಟೇಷನ್ ಮಾಡಬಹುದು. ಓಕೆ, ಇಲ್ಲಿ ನಾವು overall Nifty, bank Nifty, fin Nifty complete ಆಗಿ ಅನಾಲಿಸಿಸ್ ಮಾಡಿದ್ದೀವಿ, ಆಪ್ಷನ್ ಚೈನ್ ಪ್ರಕಾರ ಅನಾಲಿಸಿಸ್ ಮಾಡಿದ್ದೀವಿ, ಆ್ಯಂಡ್ ಗಿಫ್ಟ್ ನಿಫ್ಟಿ ಪ್ರಕಾರ ನಾಳೆ ಪ್ರೀ ಮಾರ್ಕೆಟ್ನಲ್ಲಿ ಏನೇನಾಗ್ಬೋದು ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ನಿಮಗೆ ಡೌಟ್ಸ್ ಇರುತ್ತೆ like in regarding any kind of investment, bond, everything about hedging. So ಅದ್ರ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಹಾಕ್ತೀರಿ, ಅದ್ರ ಬಗ್ಗೆ ನಾನು ಮಾರ್ನಿಂಗ್ ಸೆಷನಲ್ಲಿ ಡೀಪಾಗಿ ಅನಾಲಿಸಿಸ್ ಮಾಡಿ ಹೇಳಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಆ್ಯಂಡ್ ಎನಿವೇ ಇಂಪಾರ್ಟೆಂಟ್ ಆಗಿನಪ್ಪ SEBI margin rules ಅಥವಾ ಹೊಸ ಕನ್ಸಲ್ಟೇಷನ್ ಪೇಪರ್ ಬಗ್ಗೆ ಬಂದಿದೆ, ಅದ್ರ ಬಗ್ಗೆ ಡೀಟೇಲ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಕನ್ನಡದಲ್ಲಿದೆ, ಓದ್ಕೊಳ್ತೀರಿ, ಅದರ ಬಗ್ಗೆ ತಿಳ್ಕೊತೀರಿ. ಡೌಟ್ಸ್ ಇದ್ದರೆ ಅದ್ರ ಬಗ್ಗೆನೂ ಕೇಳಲಿಕ್ಕೆ ಟ್ರೈ ಮಾಡ್ತೀರಿ, ಕೆಲವೊಂದನ್ನ ನಾವು ಟ್ರೈ ಮಾಡಿ ಆನ್ಸರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಮಾಡೇ ಮಾಡಿರ್ತೀರಿ. Thank you very much.